ಎರಡು ಲಕ್ಷ ಜನ ಈಗಲೂ ನೋವು ಪಡ್ತಾ ಇರ್ತಕ್ಕಂಥ ಘಟನೆ ಇದು.
ಈಗಾಗ್ಲೇ ಐದು ಜನನ ಸಾಯಿಸಿದ್ದೀರಾ.
ನೆಕ್ಸ್ಟ್ ಟಾರ್ಗೆಟ್ ನೀವೇ ಅನ್ಸುತ್ತೆ.
ನಮ್ದೇನು ತಪ್ಪಿಲ್ಲ ಶಿವು.
ಯುದ್ಧ ಇವಾಗ ಶುರು ಆಗಿದೆ. ಅದ್ ಯಾವನ್ ಬರ್ತಾನೋ ಬರ್ಲಿ,
ಅವರು ನನ್ನ ಕೈಯಿಂದ ತಪ್ಪಿಸ್ಕೊಂಡಿರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೂ ಅವರು ನನ್ನ ಮಗನ ಕೈಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಮುಂದಿಂದು ಆ ದೇವಿನೇ ನೋಡ್ಕೋತಾಳೆ.
ನಮ್ಮ ಬಂಗಾರಪೇಟೆಯಲ್ಲೂ ಆಗ್ತದೆ. ಈ ಸಿನಿಮಾ ಏನಪ್ಪ ಅಂದರೆ, ರೋಣ ಅನ್ನೋದು ಒಂದು ಗ್ರಾಮ. ಆ ಗ್ರಾಮದಲ್ಲಿ ಬರೋ ಸನ್ನಿವೇಶಗಳು, ರಾಜಕೀಯ ಆಗ್ಬೋದು, ಒಂದು ಕುಟುಂಬ ಆಗ್ಬೋದು, ಒಂದು ಲವ್ ಸ ಲವ್ ಆಗ್ಬೋದು, ತಂದೆ ಮಗನ ಪ್ರೇಮ ಆಗ್ಬೋದು, ಸ್ವಲ್ಪ ಆರ್ ಆರ್ ಆಗ್ಬೋದು, ರಾಜಕೀಯ ಆಗ್ಬೋದು, ಎಲ್ಲವೂ ಸೇರಿಸಿ ಮಾಡ್ತಿರತಕ್ಕಂಥ ನಮ್ಮ ಚಲನಚಿತ್ರರಂಗದಲ್ಲಿ ಏನು ಬೇಕು, ಇಲ್ಲಿ ತನಕ ಏನು ಬಂದಿದ್ದಾವೆ, ಏನು ಬಂದಿಲ್ಲ, ಅದನ್ನೆಲ್ಲ ಸೇರಿಸಿ ಮಾಡ್ತಕ್ಕಂಥ ಚಿತ್ರ ರೋಣ. ಇದು ಒಂದು ಗ್ರಾಮೀಣ ಸೊಗಡಿರ್ತದೆ. ಆ ಗ್ರಾಮೀಣ ಸೊಗಡನ್ನ ಜನ, ನಮ್ಮ ರಾಜ್ಯದ ಜನ ನೋಡಿ ಆಶೀರ್ವದಿಸಬೇಕು ಅಂತ ಕೇಳ್ಕೊಳ್ತಾ, ಹಾಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯ ಹೇಳೋಕ್ಕೆ ಬಯಸ್ತೇವೆ.
ಸುಮಾರು ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಭಾಗವಹಿಸಿದ್ದಾರೆ. ಅವರು ಒಳ್ಳೆಯ ಕಲಾವಿದ, ಹಳ್ಳಿಯ ಪ್ರತಿಭೆ ಹಾಗೂ ಒಂದು ಹಳ್ಳಿಯ ಗಾಡಿನಲ್ಲಿ ಬೆಳೆದು ಈ ಮಟ್ಟಕ್ಕೆ ಒಂದು ಪ್ರತಿಭೆಯನ್ನು ಮಾಡಿ ಅವರು ಒಂದು ರೋಣ ಎಂಬ ಒಂದು ಚಿತ್ರವನ್ನು ಮಾಡಿದ್ದಾರೆ. ಆ ಸಿನಿಮಾವನ್ನು ಎಲ್ಲರೂ ವೀಕ್ಷಕರು ನೋಡಿ ಆನಂದಿಸಬೇಕು. ಅದ್ರ ಜೊತೆಗೆ ಬಾಯಿಂದ ಬಾಯಿಗೆ ಹೇಳ್ಕೊಂಡು ಎಲ್ಲ ಪ್ರಚಾರ ಆಗಿ ಉನ್ನತ ಮಟ್ಟಕ್ಕೆ ಏರುವಂತಹ ಕೆಲಸ ಅವರು ಏರಿಸಬೇಕು ಅಂತಂತೇಳಿ ಈ ಮೂಲಕ ತಮ್ಮ ಮಾಧ್ಯಮದಲ್ಲಿ ಕೇಳ್ಕೊತಾರೆ.
ಅದಕ್ಕೋಸ್ಕರ ನಾನು ಬಂದೆ ಇವಾಗ. ಇವರು ಬೇರೆ ಬೇರೆ ಆಯಾಮಗಳಲ್ಲಿ, ಚಿತ್ರಗಳಲ್ಲಿ ಅಥವಾ ಸೀರಿಯಲಲ್ಲಿ ಮಾಡಿರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಒಂದು ಹೊಸ ತಂಡ, ರಂಗವಿಜಯ ಅಂತ ಒಂದು ತಂಡ ಇದೆ. ಆ ತಂಡ ಏನಾಯಿತು, ಒಂದು ಎರಡು ವರ್ಷದ ಹಿಂದೆ ಸ್ವಾತಂತ್ರ್ಯ ಸಮರ ಕರುನಾಡು ಅಮರ ಅಂತ ಒಂದು ಹೆಡ್ಡಿಂಗ್ ಇಟ್ಕೊಂತು. ಸ್ವಾತಂತ್ರ್ಯ ಸಮರ ಕರುನಾಡು ಅಮರ ಅಂತ. ಅದರಲ್ಲಿ ಸುಮಾರು ಒಂದು ನಲವತ್ತರಿಂದ ಐವತ್ತು ಜನ ಕಲಾವಿದರು ಸೇರ್ಕೊಂಡು ಮಾಡೋದು. ಇಡೀ ಕರ್ನಾಟಕದಾದ್ಯಂತ ನೂರು ಪ್ರದರ್ಶನಗಳು ಮಾಡಿದೆ. ಮೈನ್ ಅಟ್ರಾಕ್ಷನ್ ಅಂದ್ರೆ ಇವ್ರ ಮಗ. ಏನ್ ಪಾತ್ರ? ಸಂಗೊಳ್ಳಿ ರಾಯಣ್ಣನ ಪಾತ್ರ.
ಫಸ್ಟ್ ಟೈಮ್ ನೋಡಿದಾಗ ನಾನೇ ಒಂಥರ ಜುಮ್ ಅನ್ಸ್ಬಿಡ್ತು. ಇದು ಕೆಲವರು ಹೆಸರು ಇಟ್ಕೊಳ್ತಾರೆ, ಏನೋ ಹೆಸರಿಗೂ ಅದಕ್ಕೆ ಕಾಂಟ್ಯಾಕ್ಟ್ ಇರಲ್ಲ. ಸಂಪತ್ ಕುಮಾರ್ ಅಂತ ಇಟ್ಕೊಂಡಿರ್ತಾರೆ, ಯಾವಾಗಲೂ ಸಾಲಾನೇ ಅವನು. ಆರೋಗ್ಯ ರಾಜನ್ ಯಾವಾಗಲೂ ಪೇಷಂಟ್ ಅವನು. ಸರಸ್ವತಿ ಅಂತ ಹೆಸರು, ನಾಲಿಗೆ ಕಟ್ ಮಾಡಿದ್ರೆ ಒಂದು ಅಕ್ಷರ ಬರಲ್ಲ. ಆ ರೀತಿ ಹೆಸರಿಗೂ ಅನರ್ಥ ಏನಂತಂದ್ರೆ ಏನ್ ಹೇಳ್ತಾ, ರಘುರಾಜ ನಂದ ನಿಜವಾಗ ನೋಡಿದ್ರೆ ರಾಜನ್ ತರ ಕಾಣ್ತಾನೆ, ಹೈಟು, ಪರ್ಸನಾಲಿಟಿ, ಮಾತು, ಔಟ್ಲುಕ್ ಹಂಗೆ. ಈ ತರ ಕಾರ್ಯಕ್ರಮ ನಡೀತಾ, ಆ ಕಾರ್ಯಕ್ರಮ ಹೇಗಿದೆ ಅಂತಂದ್ರೆ ಕರುನಾಡ ಅಮರ, ಕರು ಸ್ವಾತಂತ್ರ್ಯ ಸಮರ, ಕರುನಾಡ ಸ್ವಾತಂತ್ರ್ಯ ಸಮರದ ಹೋರಾಟದಲ್ಲಿ ಕನ್ನಡಿಗರ ಕರ್ನಾಟಕದ ಪಾತ್ರ ಏನು ಅಂತ ಬಿಂಬಿಸ್ತಾ ಇರೋದಲ್ಲಿ ಒಂದು ಟೂ ಅಂಡ್ ಹಾಫ್ ಅವರ್ಸ್ ಪಾತ್ರದಲ್ಲಿ ಪ್ರತಿಯೊಬ್ಬರು ಕಣ್ಣಂಚಲ್ಲಿ ನೀರು ಬರುತ್ತೆ. ನಾನು ಎಷ್ಟು ಸಲ ಹಾಕೊಂಡಿದ್ದೀನೋ ಗೊತ್ತಿಲ್ಲ, ಲಾಸ್ಟಲ್ಲಿ ಹೋಗೋದು, ಈ ಸಲ ಮಾತ್ರ ನಾನು ಅಳ್ಳೇಬಾರ್ದು ಅಂತ ಹೋಗ್ತಾ ಇರ್ತೀನಿ, ನನ್ಗೆ ಗೊತ್ತಿಲ್ಲ ಕಣ್ಣಂಚಲ್ಲಿ ನೀರು. ಆ ರೀತಿಯಾಗಿರ್ತಕ್ಕಂಥ ಪಾತ್ರಕ್ಕೆ ಜೀವ ಕಳೆ ತುಂಬೋದು ಇವ್ರ ಮಗ ರಘುನಂದನು. ಇನ್ನು ಸಬಕಲ್ಲಿ ಇರ್ತೀರಾ, ಅದು ಎಲ್ಲಿಂದ ಗೊತ್ತಿಲ್ಲ, ಆ ಕಡೆ ಈ ಕಡೆ ನಾಲ್ಕು ನಾಲ್ಕು ಜನ ಎಂಟು ಜನ ಚಪ್ಪಲಿ ಹಾಕೊಂತಾರೆ. ಆ ಹೇಗಿರುತ್ತೆ ಅಂತಂದ್ರೆ ನಿಜವಾಗ್ಲೂ ಅದನ್ನು ಸಂಗೊಳ್ಳಿ ರಾಯಣ್ಣ ಆಗ್ಬಿಟ್ಟು ಸುಮ್ಮನೆ ಹಿಂಗೆ ಅಂತಾನೆ, ಆ ಜನ ಮುಂದೆ ಬಿದ್ದೋಗ್ಬಿಡ್ತಾರೆ. ವೇದಿಕೆ ಮೇಲೆ ಒಂದು ಹತ್ತು ನಿಮಿಷ ಪಾತ್ರ ಮಾಡ್ತಾನೆ, ಪ್ರತಿಯೊಬ್ಬರಿಗೂ ಮನಸ್ಸಿನಲ್ಲಿ ಸ್ಥಿರವಾಗಿ ಉಳಿಯುವಂಥ ಪಾತ್ರ ಅದು. ಅದಕ್ಕೋಸ್ಕರ ಈ ರೋಣ ಅಂತ ಏನಿದೆಯೋ ಅದಕ್ಕೆ ನಿಜವಾಗಿರ್ತಕ್ಕಂಥ ಅರ್ಥ ಕೊಡುವಂತ ಇವ್ರ ಮಗ. ಕಾರಣಾಂತರಗಳಿಂದ ಬಂದಿಲ್ಲ, ಯಾಕೆಂತಂದ್ರೆ ಇಡೀ ಕರ್ನಾಟಕದಂತ ಪ್ರಚಾರಕ್ಕೆ ಹೊರಟಿದ್ದಾರೆ. ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಪ್ರಚಾರಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಪ್ರಚಾರ ಇದ್ರ ಇದಕ್ಕಾಗಲ್ಲ. ಅದು ಹಳ್ಳಿಯಲ್ಲಿ ನೋಡಿ ಈಗ ಹೇಳಿದ್ರು ಮಾದ್ಮುಕ್ತಿ ಮಂಡಿ ಅಂತ ಹೇಳಿ ಈ ಕಲಾ ಪ್ರತಿಭೆಗಳನ್ನ ಬೆಳೆಸುವಂತ ಕೆಲಸಕ್ಕೆ ನೀವೆಲ್ಲ ಹೆಂಗ್ ಕೈ ಹಾಕ್ತಿದ್ದೀರಾ ಅಂತಂದ್ರೆ ಬಹಳ ಖುಷಿ ಆಗುತ್ತೆ ನಮ್ಗೆ. ಇಲ್ಲಿ ನೀವು ಸೇರಿರ್ತಕ್ಕಂಥ ಒಂದ್ ಕಡೆ ಹೇಳ್ತಾರೆ, ನಂಬರ್ ಬಹಳ ಇಂಪಾರ್ಟೆಂಟ್ ಇಲ್ಲ, ನೂರು ಜನ ಕೌರವರು ಇಂಪಾರ್ಟೆಂಟ್ ಇಲ್ಲ, ಐದು ಜನ ಪಾಂಡವರು ಬಹಳ ಇಂಪಾರ್ಟೆಂಟ್ ಅಂತಾರೆ. ಆ ರೀತಿಯಾದ ಮನಸ್ಸನ್ನ ನೀವೆಲ್ಲ ಒತ್ಕೊಂಡು ಇಲ್ಲಿ ಬಂದಿದ್ದೀರಾ. ನನ್ನ ಸ್ಮಾಲ್ ರಿಕ್ವೆಸ್ಟ್ ಇರ್ತಾ ಕಿವಿನಲ್ಲಿ ಹೇಳಿದೆ, ಹೊಸ ಪ್ರತಿಭೆಗಳಿಗೆ ಯಾವ ರೀತಿ ಕೊಡಬೇಕು ನಾವು ನೋಡ್ಕೊಂಡು ನಾವು ನೋಡ್ತೀವಿ ಮಾಡ್ತೀವಿ. ಯಾರೋ ಮೊನ್ನೆ ಯಾರು ಹಿಂಗೆ ಮಾತಾಡುವಾಗ ನಮ್ಮ ಸುತ್ತಮುತ್ತ ಒಂದು ನಾಲ್ಕೈದು ಗಾರ್ಮೆಂಟ್ಸ್ ನೋಡಿರ್ಬೇಕು. ಒಂದು ಗಾರ್ಮೆಂಟ್ಸಲ್ಲಿ ನಾನ್ನೂರು ಐನೂರು ಜನ ಕೆಲಸ ಮಾಡ್ತಾರೆ. ಇವ್ರ ತಂದೆಗೆ ಈಗ ಹೇಳಿ ಸಾಧ್ಯವಾದ್ರೆ ಅಲ್ಲಿ ಮಾಡಿ ಅಂತ ಹೋಗೋದು ನಾವು. ನೋಡಪ್ಪ ಹಿಂಗಿದೆ, ಅವತ್ತಿನ ದಿನ ಒಳ್ಳೆ ಫಿಲಿಮ್ ರಿಲೀಸ್ ಆಗ್ತಾ ಇದೆ, ಒಂದು ಟಿಕೆಟ್ ತಗೊಂಡ್ರೆ ಒಂದು ಟಿಕೆಟ್ ಫ್ರೀ, ಒಂದು ಶೋಗೆ ಮಾತ್ರ, ದೊಡ್ಡ ವಿಚಾರ ಅಲ್ಲ. ಅವರು ತಗೊಂತಾರೆ, ಅವ್ರ ಮನೆಯವ್ರನ್ನ ಯಾರನ್ನ ಕರ್ಕೊಂಡ್ಬರ್ತಾರೆ. ಅವರು ಇನ್ನೂರು ಜನ ಬರೋದು ನಾನ್ನೂರು ಜನ ಆಗ್ತಾರೆ, ಐನೂರು ಜನ ಸಾವಿರ ಜನ ಆಗ್ತಾರೆ. ಆ ಫಿಲಿಮ್ ಫಸ್ಟ್ ಡೇನೆ ವಾ ಎಷ್ಟು ಚೆನ್ನಾಗಿದೆ, ಫಿಲಿಮು ಚೆನ್ನಾಗಿರುತ್ತೆ, ಏನೋ ಆಟೋಮೆಟಿಕ್ ಆಗಿ ಪ್ರಚಾರನೂ ಆಗುತ್ತೆ. ನನ್ಗೆ ಅನ್ಸಿದ್ದು ಹೇಳ್ತಾ ಇದ್ದೀನಿ, ಪತ್ರದ ಅದನ್ನ ಇದು ಮಾಡ್ಬೋದು, ದೊಡ್ಡ ವಿಚಾರ ಅಲ್ಲ ಅದು. ಸೊ ಈ ರೀತಿ ಆದರೆ ಆಟೋಮೆಟಿಕ್ ಬಾಯಿಂದ ಬಾಯಿಗೆ, ಮೌತ್ ಟು ಮೌತ್ ಇದು ಹೋಗುವಂತ ಕೆಲಸ ಆಗಬೇಕು ಅಂತ ಹೇಳ್ತಾ, ನಿಜವಾಗಿ ನೀವು ಒಂದ್ಸಲ ನೋಡ್ಬಿಟ್ರೆ ಖಂಡಿತ ಇನ್ನೊಂದ್ಸಲ ನೋಡ್ತೀರ. ಯಾಕೆ? ಆ ಫಿಲಿಮ್ ಅಲ್ಲ, ಆ ವ್ಯಕ್ತಿ ನೋಡ್ಬೇಕು, ಅವ್ರ ಒಳಗಿರ್ತಕ್ಕಂಥ ಚಾತುರ್ಯ ನೋಡ್ಬೇಕು, ಕಲೆ ನೋಡ್ಬೇಕು. ಕಲೆಗೆ ಎಲ್ಲಿದೆಯೋ ಅಲ್ಲಿ ಬೆಲೆ ಸಿಗತ್ತೆ ಅಂತ. ಊಟ ಮಾಡೋರ್ಗು ಹೊಟ್ಟೆ ಊಟ ಆಗಬೇಕು, ಹಸಿವಿರೋನು ಊಟ ಆಗಬೇಕು ಅಲ್ವಾ? ಆ ರೀತಿ ಅವನಿಗೆ ಹಸಿವಿದೆ, ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು, ಸಮಾಜಕ್ಕೆ ಏನಾದರೂ ಸಂದೇಶ ಕೊಡಬೇಕು ಅಂತ. ಆ ಸಿನಿಮಾದಲ್ಲಿ ಆಕ್ಟಿಂಗ್ ಜೊತೆಯಲ್ಲಿ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡುವಂಥ ವಿಚಾರ ಇದೆ ಅದರಲ್ಲಿ. ಸೊ ಈ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಖಂಡಿತ ನಾವೆಲ್ಲರೂ ಸೇರಿಕೊಂಡು, ನೀವು ಅಂತೇಳಿ ನನ್ನನ್ನು ಸೇರಿಸ್ಕೊಂಡು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಇರೋದು ಮ್ಯಾಕ್ಸಿಮಮ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಮತ್ತು ಪೇಪರು, ಇದರಿಂದ ಇದು ಮಾಡಿ ಅವ್ರು ಏನು ಬೇಕಾದ್ರೂ ಮಾಡ್ಬೋದು. They can do wonders and miracles. ಹುಲಿನ ಇಲಿ ಮಾಡಿಬಿಡ್ತಾರೆ, ಇಲಿನ ಬೆಕ್ಕು ಮಾಡಿಬಿಡ್ತಾರೆ, ಬೆಕ್ಕನ್ನ ಇರೋ ವಿಚಾರ ಅಲ್ವಾ? ಆ ರೀತಿ ನೀವು ಸ್ವಲ್ಪ, ನಾನು ಆ ಫೀಲ್ಡಲ್ಲಿರೋದ್ರಿಂದ ನಾನು ಒತ್ತು ಕೊಡ್ತೀನಿ. ನಮ್ಮೆಲ್ಲ ಸ್ನೇಹಿತರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಪ್ರಸ್ತಾವ ರಿಕ್ವೆಸ್ಟ್ ಮಾಡ್ಕೊತೀನಿ, ಅದು ಖಂಡಿತ ಮಾಡ್ತಾರೆ ಅದನ್ನು ವಿಶೇಷ ಮುತುವರ್ಜಿ ವಹಿಸ್ಕೊಂಡು. ಇದು ಒಂದು ಪಾತ್ರ. ಎರಡನೇದು, ರಾಮರ ದೇವಸ್ಥಾನಕ್ಕೆ ಅಂತಂದ್ರೆ ನಿಮ್ಮ ಆಶೀರ್ವಾದ ಕೇಳ್ಕೊಂಬಂದು ಇದೇನಪ್ಪ ಅಂದರೆ ನಂಬಿಕೆ. Life is nothing but trust and belief ಅಂತ, ನಂಬಿಕೆನೇ ಜೀವನ. ಅದು ಆ ನಂಬಿಕೆಗೆ ಅಂದರೆ ರಾಮನ್ ಒಂದು ಎಕ್ಸಾಂಪಲ್ ಕೊಡ್ತಾರೆ. ಒಂದು ಎರಡು ನಿಮಿಷ ಮಾತು ಮುಗಿಸ್ಬಿಡ್ತೀನಿ. ನಿಮಗೆಲ್ಲ ಚೆನ್ನಾಗಿ ಗೊತ್ತು, ರಾಮಾಯಣದಲ್ಲಿ.